ಕರ್ನಾಟಕ ರಕ್ಷಣಾ ವೇದಿಕೆ ಸಮರಸಿಂಹ ಟಿ ಎ ನಾರಾಯಣಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಕೂಡ ಈ ತ್ರಿಭಾಷಾ ಸೂತ್ರ ಏನಂತ ಶಿಕ್ಷಣ ನೀತಿಯಲ್ಲಿ ಇದನ್ನು ರದ್ದುಗೊಳಿಸಬೇಕು ದ್ವಿಭಾಷಾ ನೀತಿ ಅನ್ಸ್ ಜಾರಿಗೆ ತರಬೇಕಂತ ಹೇಳಿ ಕರ್ನಾಟಕ ಈ ರಾಜ್ಯದ ಎಲ್ಲ ಜಿಲ್ಲೆಗಳು ಕೂಡ ಹೋರಾಟ ಮಾಡ್ತಾ ಇದ್ದೀವಿ ಈ ತ್ರಿಭಾಷಾ ನೀತಿ ಅನ್ನುವಂಥದ್ದು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಭಾರತದಲ್ಲಿ ಜಾರಿಗೆ ಆಯಿತು ಈ ಜಾರಿಗೆ ಸಂದರ್ಭದಲ್ಲಿ ಕೆಲವೊಂದು ಷರತ್ತುಗಳಿದ್ದು ಅದು ಏನಪ್ಪ ಅಂದರೆ ಪ್ರತಿಯೊಂದು ರಾಜ್ಯಗಳಲ್ಲೂ ಕೂಡ ಹಿಂದಿ ಕಲಿಬೇಕು ಕಡ್ಡಾಯ ಅಂತ ಮಾಡಿದಾಗ ಆ ಹಿಂದಿಯೇತರ ಭಾಷೆ ರಾಜ್ಯಗಳಲ್ಲೂ ಕೂಡ ಬೇರೆ ಯಾವುದಾದ್ರೂ ರಾಜ್ಯದ ಒಂದು ಭಾಷೆಯನ್ನು ಕಲಿಬೇಕಂತ ಷರತ್ತಿತ್ತು ಆದರೆ ಇದು ಯಾವುದೇ ರೀತಿಯಾಗಿ ಆ ರಾಜ್ಯಗಳಲ್ಲಿ ಬೇರೆ ಭಾಷೆ ಕಲಿಸುವಂಥ ಕೆಲಸ ಆಗಲಿಲ್ಲ ಆದರೆ ಕರ್ನಾಟಕದಲ್ಲಿ ಮಾತ್ರ ಈ ಹಿಂದಿಯನ್ನು ಜನರ ಮೇಲೆ ವಿದ್ಯಾರ್ಥಿಗಳಲ್ಲಿ ಒತ್ತಾಯ ಪೂರ್ವಕ ಹೇರ್ತಾ ಇದ್ದಾರೆ ಇದೊಂದು ಷಡ್ಯಂತ್ರ ಅಂತ ಹೇಳ್ಬೋದು ಯಾಕಪ್ಪ ಅಂದರೆ ನೋಡ್ಬೋದು ಬೇರೆ ರಾಜ್ಯಗಳಲ್ಲಿ ಭಾಷೆ ಅಂತ ಬಂದಾಗ ತಮ್ಮ ಪ್ರಾದೇಶಿಕ ಭಾಷೆ ಮತ್ತು ಇಂಗ್ಲೀಷನ್ನು ಆಯ್ಕೆ ಮಾಡ್ತಾರೆ ತಮಿಳುನಾಡಿನ ಆಗಿರ್ಬೋದು ಆಂಧ್ರದಲ್ಲಾಗಿರ್ಬೋದು ಬೇರೆ ರಾಜ್ಯಗಳಲ್ಲಿ ಎರಡೇ ಭಾಷೆ ಅಂತ ಬರುತ್ತೆ ಉಳಿದದ್ದು ಆಯ್ಕೆ ಆದರೆ ಕರ್ನಾಟಕದಲ್ಲಿ ನಮ್ಮ ವಿದ್ಯಾರ್ಥಿಗಳ ಮೇಲೆ ಮೂರು ಭಾಷೆಗಳನ್ನು ಹೇರುವ ಹೇರುವುದಲ್ಲದೆ ಈ ನಮ್ಮ ಕರ್ನಾಟಕದ ಭಾಷೆಗೆ ಮತ್ತು ನಮ್ಮ ಕರ್ನಾಟಕ ವಿದ್ಯಾರ್ಥಿಗಳ ಮೆದುಳಿಗೆ ಒಂದು ಒತ್ತಡ ರೂಪದಲ್ಲಿ ತಂದುಬಿಟ್ಟು ಇದು ಒತ್ತಾಯ ಪೂರ್ವಕ ಇದ್ದಾರೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹಿಂದಿ ಭಾಷೆಯಲ್ಲಿ ಸುಮಾರು ಅರವತ್ತು ಸಾವಿರದ ಐದುನೂರ ನಲವತ್ತೊಂಬತ್ತು ವಿದ್ಯಾರ್ಥಿಗಳ ಆಗಿದ್ದಾರೆ ಯಾಕಂದರೆ ನಮ್ಮ ನಾವು ಭಾಷೆ ಮಾತಾಡಬೋದು ಹಿಂದಿ ಅನ್ನೋದು ಆದರೆ ನಮಗೆ ಭಾ ಲಿಖಿತ ರೂಪದಲ್ಲಾಗಲಿ ಬರ ಓದುವ ರೂಪದಲ್ಲಾಗಾದರೆ ನಮ್ಮ ಜ ಕರ್ನಾಟಕ ಜನರಿಗೆ ಒತ್ತಡ ತಂದಂಗೆ ಆಗ್ತದೆ ಹಾಗಾಗಿ ಬೇರೆ ವಿಷಯಗಳಿಗೆ ನಮ್ಮ ವಿದ್ಯಾರ್ಥಿಗಳಿಗೆ ಸಮಯ ಕೊಡದೆ ಮೂರು ಭಾಷೆ ನೀತಿ ಅನುಸರಿಸಿ ನಮ್ಮ ವಿದ್ಯಾರ್ಥಿಗಳ ಮೆದುಳಿನ ಮೇಲೆ ಮತ್ತು ಸಾಮರ್ಥ್ಯದ ಮೇಲೆ ಒಂದು ಕೊಡಲಿಪೆಟ್ಟನ್ನು ಈ ತ್ರಿಭಾಷೆ ಸೂತ್ರ ಹೇರ್ತಾ ಇದೆ ಹಾಗಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಈ ತ್ರಿಭಾಷೆ ಸೂತ್ರ ಏನಂತ ಹೇಳ್ತಾರೆ ಅದನ್ನು ಖಂಡಿಸುತ್ತಾ ಇದನ್ನು ರದ್ದುಪಡಿಸಬೇಕು ಮತ್ತು ದ್ವಿಭಾಷೆ ನೀತಿ ಅನುಸರಿಸಬೇಕು ಹೇಳಿ ನಮ್ಮ ಕರ್ನಾಟಕ ರಕ್ಷಣಾ ವದಿಯಿಂದ ಇವತ್ತು ಸರ್ಕಾರಕ್ಕೆ ಒತ್ತಡ ಹೇರ್ತಾ ಇದ್ದೀವಿ ಆನಂದ್ ಎಸ್ ದೊಡ್ಡಮನಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು ಸರಿಯ ಕಾಲದಲ್ಲಿ ಕರ್ನಾಟಕಕ್ಕೆ ನಮ್ಮ ಗೌಡರ ಸಾರಥ್ಯದಲ್ಲಿ ಹೋರಾಟದ ಮೂಲ ಸೂತ್ರ ಏನಂದ್ರೆ ನಮ್ಮ ಕರ್ನಾಟಕದಲ್ಲಿ ದ್ವಿಭಾಷಾ ಜಾರಿಗೆ ತರಬೇಕಂತ ದ್ವಿಭಾಷೆ ಅಂದ್ರೆ ಈಗ ಇರೋ ಸಂ ಕನ್ನಡ ಇಂಗ್ಲೀಷ್ ಮತ್ತು ಹಿಂದಿ ಪ್ರಥಮ ವಿಷಯವಾಗಿ ಕಲಿಸ್ತಾ ಇದ್ದಾರೆ ಅದು ಕಡ್ಡಾಯವಾಗಿದೆ ಕಡ್ಡಾಯವಾಗಿ ಅದು ಯಾವ ಮಕ್ಕಳಿಗೆ ಅಂತ ನಮ್ಮ ಬಡ ಮಕ್ಕಳಿಗೆ ಮತ್ತು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಕಲಿಯುವಂಥ ಮಕ್ಕಳಿಗೆ ಸಲುವಾಗಿ ಮಾತ್ರ ಅದರ ಜೊತೆಗೆ ಈಗ ನಮ್ಮ ಕರ್ನಾಟಕದಲ್ಲಿ ಶಿಕ್ಷಣ ವ್ಯವಸ್ಥೆಯಲ್ಲಿ ನೋಡಬೇಕಂದ್ರೆ ಸಿ ಬಿ ಎಸ್ ಸಿ ಮತ್ತು ಐ ಸಿ ಎಸ್ ಸಿ ಏನು ಕಲಿಕೆಯ ವ್ಯವಸ್ಥೆಗಳು ಅದಾವ ಅದರಲ್ಲಿ ಒಂಬತ್ತನೇ ಮತ್ತು ಹತ್ತನೇ ತರಗತಿಯಲ್ಲಿ ಬರೀ ಇಂದು ಶಿಕ್ಷಣ ಅದರಲ್ಲಿ ಹಿಂದಿ ಐಚ್ಛಿಕ ಅಂದರೆ ನೀವು ಮಾಡಬೇಕು ಮಾಡದೇ ಇರ್ಬೋದು ಆದರೆ ನಮ್ಮ ಕರ್ನಾಟಕ ಶಾಲೆಗಳಾಗಿರ್ಬೋದು ನಮ್ಮ ಕನ್ನಡ ಶಾಲೆಗಳಾಗಿರ್ಬೋದು ಬೇರೆ ಯಾವುದೇ ನಮ್ಮ ಬಡ ಮಕ್ಕಳು ಓದುವಂಥ ಶಾಲೆಗಳಾಗಿರ್ಬೋದು ಅದರಲ್ಲಿ ಮುಂದಿನ ವಿಷಯವಾಗಿ ಹಿಂದಿಯನ್ನು ಕಡ್ಡಾಯವಾಗಿ ನಾವು ಕಲಿಯೇಬೇಕಾದಂಥ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಫಲಿತಾಂಶವನ್ನು ಎಸ್ ಸಿ ಎಸ್ ಸಿ ಫಲಿತಾಂಶವನ್ನು ನೋಡಿದಾಗ ಶೇಕಡ ಇಪ್ಪತ್ತೊಂದು ಪ್ರತಿಶತ ಅಂದರೆ ಇಪ್ಪತ್ತು ಇಪ್ಪತ್ತೊಂದು ಪ್ರತಿಶತ ಅಂದರೆ ಅರವತ್ತೆರಡು ಸಾವಿರ ಸುಮಾರು ಅರವತ್ತೆರಡು ಸಾವಿರದಿಂದ ತೊಂಬತ್ತೆರಡು ಸಾವಿರ ಅಂತ್ಯ ತೊಂಬತ್ತೆರಡು ಸಾವಿರ ವಿದ್ಯಾರ್ಥಿಗಳು ಬರೀ ಹಿಂದಿಯಲ್ಲಿ ಅನುಷ್ಠೀರ್ಣ ಆಗಿದ್ದಾರೆ ಅಂದರೆ ಫೇಲ್ ಆಗಿದ್ದಾರೆ ಇದರ ಅರ್ಥ ಅವರು ಮುಂದಿನ ದಿನಮಾನಗಳಲ್ಲಿ ಮುಂದಿನ ಏನು ವಿದ್ಯಾರ್ಥಿ ಅಂತ ಹೋಗ್ಬೇಕಾದ್ರೆ ಹಿಂದಿ ಅನ್ನೋದು ಎಷ್ಟು ತೊಡಕಾಗುತ್ತಿದೆ ಅನ್ನೋದು ಎಲ್ಲರಿಗೂ ನೋಡ್ತೀವಿ ಈ ವಿಷಯವನ್ನು ಮತ್ತು ಇದೇ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ತೆಗೆದುಕೊಂಡಾಗ ಒಂದು ಲಕ್ಷ ಇಪ್ಪತ್ತೈದು ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಹಿಂದಿಯಲ್ಲಿ ಅನುಷ್ಠೀರ್ಣ ಅಂದರೆ ಫೇಲ್ ಆಗಿದ್ದಾರೆ ಇದಕ್ಕೆ ಕಾರಣ ಯಾ ಏನಂತ ಎಲ್ಲರಿಗೂ ಗೊತ್ತಿರೋ ವಿಚಾರ ಅದಕ್ಕಾಗಿ ತಾರತಮ್ಯವನ್ನು ಮಾಡಬಾರ್ದು ಸಿ ಬಿ ಎಸ್ ಸಿ ಐ ಸಿ ಎಸ್ ಸಿ ಥರನೇ ನಮ್ಮ ಕನ್ನಡ ಶಾಲೆ ನಮ್ಮ ಕರ್ನಾಟಕ ಶಾಲೆಗಳು ಮತ್ತು ಬಡ ವಿದ್ಯಾರ್ಥಿಗಳು ಓದುವಂಥ ಶಾಲೆಗಳು ಕೂಡ ಹಿಂದಿಯನ್ನು ಐಚ್ಛಿಕ ಭಾಷೆಯಾಗಿ ಮಾಡಬೇಕು ಅಂದರೆ ಕಮ್ ಕಡ್ಡಾಯವಾಗಿ ಮಾಡಬಾರ್ದನ್ನು ಕರ್ನಾಟಕ ಶಾಲೆಗಳಿಗೆ ಬೇಡಿಕೆ ಇದೇ ರೀತಿ ಈಗ ಬೇರೆ ರಾಜ್ಯಗಳನ್ನು ಕೇಳಿಕೊಂಡಾಗ ಹತ್ತೊಂಬತ್ತು ನೂರ ಅರವತ್ತೆಂಟರಿಂದನೇ ತಮಿಳುನಾಡು ಸರ್ಕಾರ ಏನು ತಮಿಳು ಮತ್ತು ಹಿಂದಿಯನ್ನು ಮಾತ್ರ ಕಲಿಸ್ತಾ ಇದೆ ಅದು ಮಾತ್ರ ಅದರಲ್ಲಿ ಅವರು ವಿದ್ಯಾಭ್ಯಾಸದಲ್ಲಿ ಬೆಳೆಸ್ಕೊಳ್ತಾ ಇದ್ದಾರೆ ಅಲ್ಲಿ ಹಿಂದಿ ಅನ್ನೋ ವಿಷಯವೇ ಇಲ್ಲ ಅದೇ ರೀತಿ ಮೊನ್ನೆ ಮಹಾರಾಷ್ಟ್ರ ಸರ್ಕಾರವು ಕೂಡ ಮರಾಠಿ ಮತ್ತು ಇಂಗ್ಲೀಷನ್ನು ಮಾತ್ರ ಆಯ್ಕೆ ಮಾಡಿಕೊಂಡಿದೆ ಅದಕ್ಕಾಗಿ ಅದರಿಂದ ನಮ್ಮ ಕರ್ನಾಟಕ ಸರ್ಕಾರವೂ ಕೂಡ ಕನ್ನಡ ಮತ್ತು ಇಂಗ್ಲೀಷನ್ನು ಮಾತ್ರ ಕಡ್ಡಾಯವಾಗಿ ಕೊಡಬೇಕು ಇಂಗ್ಲಿ ಹಿಂದಿಯನ್ನು ಕೈಬಿಡಬೇಕು ಅನ್ನೋದು ನಮ್ಮದೊಂದು ಪ್ರಾಥಮಿಕ ನಮ್ಮ ಎಲ್ಲರಿಗೂ ಸರ್ಕಾರಕ್ಕೆ ಕೋರಿಕೆ ಇದೆ ಕರ್ನಾಟಕ ರಕ್ಷಣಾ ವಿದ್ಯಿಕೆ ನಾವು ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ಹೋರಾಟದ ಪುರಸೂತ್ರ ನಮ್ಮ ಕರ್ನಾಟಕದಲ್ಲಿ ದ್ವಿಭಾಷಾ ಸೂತ್ರವನ್ನು ಜಾರಿಗೆ ತಂದೆ ದ್ವಿಭಾಷೆಯಿಂದ ಈಗ ಇರೋ ವಿಷಯದಲ್ಲಿ ಕನ್ನಡ ಮತ್ತು ತೃತೀಯ ವಿಷಯವಾಗಿ ಕಲಿತಾ ಇದ್ದಾರೆ ಅದು ಕಡ್ಡಾಯವಾಗಿ ಕಡ್ಡಾಯವಾಗಿ ಅದು ಯಾವ ಮಕ್ಕಳಿಗಿದೆ ಅಂತ ನಮ್ಮ ಬಡ ಮಕ್ಕಳಿಗೂ ಕಲಿಯುವಂಥ ಮಕ್ಕಳಿಗೆ ಸಲುವಾಗಿ ಮಾತ್ರ ಅದರ ಜೊತೆಗೆ ಈಗ ನಮ್ಮ ಕರ್ನಾಟಕದಲ್ಲಿ ಶಿಕ್ಷಣ ವ್ಯವಸ್ಥೆಯಲ್ಲಿ ನೋಡಬೇಕಂದ್ರೆ ಸಿ ಬಿ ಎಸ್ ಸಿ ಮತ್ತು ಐ ಸಿ ಎಸ್ ಸಿ ಏನು ಕಲಿಕೆ ವ್ಯವಸ್ಥೆಗಳದಾವೆ ಅದರಲ್ಲಿ ಒಂಬತ್ತನೇ ಮತ್ತು ಹತ್ತನೇ ತರಗತಿಯಲ್ಲಿ ಬರೀ ಐದು ವಿಷಯಗಳಿದಾವೆ ಅದರಲ್ಲಿ ಹಿಂದಿ ಐ ಸಿಂದರೆ ನೀವು ಶೂಸ್ ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು ಆದರೆ ನಮ್ಮ ಕರ್ನಾಟಕ ಶಾಲೆಗಳಾಗಿರ್ಬೋದು ನಮ್ಮ ಕನ್ನಡ ಶಾಲೆಗಳಾಗಿರ್ಬೋದು ಬೇರೆ ಯಾವುದೇ ನಮ್ಮ ಬಡ ಮಕ್ಕಳು ಇರ್ತದೆ ಅದರಲ್ಲಿ ಮೂರನೇ ವಿಷಯವಾಗಿ ಇಂಗ್ಲಿ ಹಿಂದಿಯನ್ನು ಕಡ್ಡಾಯವಾಗಿ ನಾವು ದಿವಸ ಮಾಡೋ ಪರಿಸ್ಥಿತಿ ಇವತ್ತಿನ ದಿವಸ ಇದೆ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಫಲಿತಾಂಶವನ್ನು ಎಸ್ ಎಸ್ ಎಲ್ ಸಿ ಫಲಿತಾಂಶವನ್ನು ಇಪ್ಪತ್ತೊಂದು ಪ್ರತಿಶತ ಅಂದರೆ ಇಪ್ಪತ್ತು ಇಪ್ಪತ್ತೊಂದು ಪ್ರತಿಶತ ಅಂದರೆ ಅರವತ್ತೆರಡು ಸಾವಿರ ಸುಮಾರು ಅರವತ್ತೆರಡು ಸಾವಿರ ಇಪ್ಪತ್ತೊಂಬತ್ತೆರಡು ಸಾವಿರ ಅಂಕಿ ಅಂಶ ಸ್ವಲ್ಪ ಆಗಿರ್ಬೋದು ತೊಂಬತ್ತೆರಡು ಸಾವಿರ ವಿದ್ಯಾರ್ಥಿಗಳು ಬರೀ ಹಿಂದಿಯಲ್ಲಿ ಅನುತ್ತೀರ್ಣ ಆಗಿದ್ದಾರೆ ಅಂದರೆ ಫೇಲ್ ಆಗಿದ್ದಾರೆ ಅರ್ಥ ಅವರು ಮುಂದಿನ ದಿನಮಾನಗಳಲ್ಲಿ ಮುಂದಿನ ಏನು ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕಾದ್ರೆ ಹಿಂದಿಯನ್ನು ವ್ಯಕ್ಸ್ ಅನ್ನೋದು ಎಲ್ಲೋ ನೋಡ್ಬೋದು ಈ ವಿಷಯವನ್ನು ಮತ್ತೆ ಇದೇ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ತೆಗೆದುಕೊಂಡಾಗ ಒಂದು ಲಕ್ಷ ಇಪ್ಪತ್ತೈದು ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಹಿಂದಿಯಲ್ಲಿ ಅನುತ್ತೀರ್ಣ ಅಂದರೆ ಫೇಲ್ ಆಗಿದ್ದಾರೆ ಇದಕ್ಕೆ ಕಾರಣ ಅಂತ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ ಅದಕ್ಕಾಗಿ ತಾರತಮ್ಯವನ್ನು ಮಾಡಬಾರ್ದು ಸಿ ಬಿ ಎಸ್ ಸಿ ಐ ಸಿ ಎಸ್ ಸಿ ತರನೇ ನಮ್ಮ ಕನ್ನಡ ಶಾಲೆ ಮತ್ತೆ ನಮ್ಮ ಕರ್ನಾಟಕ ಶಾಲೆಗಳು ಮತ್ತು ಬಡವಿದ್ಯಾರ್ಥಿಗಳು ಇರುವಂತಹ ಶಾಲೆಗಳಿಗೂ ಕೂಡ ಹಿಂದಿಯನ್ನು ಐಚ್ಛಿಕ ಭಾಗ್ಯ ಮಾಡಬಹುದು ಅಂದ್ರೆ ಕಡ್ಡಾಯವಾಗಿ ಮಾಡಬಾರ್ದು ಅನ್ನೋದು ನಮ್ಮ ಕರ್ನಾಟಕ ರಕ್ಷಣೆಗೆ ಬೇಡಿಕೆ ಇದೇ ರೀತಿ ಈಗ ಬೇರೆ ರಾಜ್ಯಗಳನ್ನು ತೆಗೆದುಕೊಂಡಾಗ ಹತ್ತೊಂಬತ್ತು ಸಾವಿರದ ಅರವತ್ತೆಂಟರಿಂದನೇ ತಮಿಳುನಾಡು ಸರ್ಕಾರ ಏನು ಮಾಡಿದ್ರೆ ತಮಿಳು ಮತ್ತು ಹಿಂದಿಯನ್ನು ಮಾತ್ರ ಕಲಿಸ್ತಾ ಇದೆ ಅದು ಮಾತ್ರ ಅದರಲ್ಲಿ ಅವರು ವಿದ್ಯಾಭ್ಯಾಸದಲ್ಲಿ ಬಳಸ್ತಾ ಇದ್ದಾರೆ ಅಲ್ಲಿ ಹಿಂದಿಯನ್ನು ಒಂದು ಇದೆ ಅದೇ ರೀತಿ ಮೊನ್ನೆ ಮಹಾರಾಷ್ಟ್ರ ಸರ್ಕಾರವು ಕೂಡ ಮರಾಠಿ ಮತ್ತು ಇಂಗ್ಲೀಷನ್ನು ಮಾತ್ರ ಆಯ್ಕೆ ಮಾಡಬೇಕು ಅದಕ್ಕಾಗಿ ಅದರಿಂದ ಸ್ಫೂರ್ತಿಗೊಂಡು ನಮ್ಮ ಕರ್ನಾಟಕ ಸರ್ಕಾರವು ಕೂಡ ಕನ್ನಡ ಮತ್ತು ಇಂಗ್ಲೀಷನ್ನು ಮಾತ್ರ ಕಡ್ಡಾಯವಾಗಿ ತಗೋಬೇಕು ಇಂಗ್ಲೀಷ್ ಹಿಂದಿಯನ್ನು ಕೈಗೊಳ್ಳಬೇಕು ಅನ್ನೋ ಒಂದು ಪ್ರಾಥಮಿಕ ಇವತ್ತಿನ ದಿವಸ ನಮ್ಮ ಎಲ್ಲರಿಗೂ ಸರ್ಕಾರಕ್ಕೆ ತೋರಿಸಿ Yeah.